ಬೆಳ್ಳಂಬೆಳಗು ಇನ್ನೇನು ಕಣ್ಣುಜ್ಜಿಕೊಂಡು ಹಾಸಿಗೆಯಿಂದ ಮೇಲೇಳಲು ಅಣಿಯಾಗುವಷ್ಟರಲ್ಲಿ ಹಿಂಡು ಹಿಂಡು ಚಿನ್ನರ ಚಿಲಿಪಿಲಿ ಕಲರವ. ಎದ್ದು ಹೊರಬಂದರೆ ಮಕ್ಕಳ ಕೈಯಲ್ಲಿ ನೀರು ತುಂಬಿದ ತಂಬಿಗೆ ಬಿಂದಿಗೆಗಳ ಗಲಗಲ ಸದ್ದು, ಬೆನ್ನಲ್ಲೇ ಗಂಗಾಯ ನಮೋ ಶಿವಾಯ ನಮೋ ಎನ್ನೋ ನಾಮಸ್ಮರಣೆ. ಏನಿದು ವಿಶೇಷ ಆಚರಣೆ? ನೋಡೋಣ ಬನ್ನಿ. ಇದು ನಮ್ಮೂರ ಸುದ್ದಿಯ ವಿಶೇಷ ವರದಿ, ನೀರ ನೈವೇದ್ಯ. ಹೌದು, ಉತ್ತರ ಕರ್ನಾಟಕವು ನಿತ್ಯ ಇಂತಹ ಸಮ್ಮೋಹಿನಿ ನಾದಕ್ಕೆ ಕಳೆದ ಒಂದು ವಾರದಿಂದ ಚಿನ್ನರ ಚಿಲಿಪಿಲಿ, ತಂಬಿಗೆ ಬಿಂದಿಗೆಗಳ ಕಲರವ ಜೊತೆಗೂಡಿ ಬೆಳಗಿನ ಬೆರಗನ್ನ ಇನ್ನಷ್ಟು ಆಪ್ತವಾಗಿಸುತ್ತದೆ. 10ರಿಂದ 12 ವರ್ಷಗಳ ಒಳಗಿನ ಎಳೆಯರು ಬೆಳ್ಳಂಬೆಳಗ್ಗೆಯೇ ಎದ್ದು ಹೀಗೆ ನೀರು ತುಂಬಿಕೊಂಡು ಹಿಂಡು ಹಿಂಡಾಗಿ ಊರು ಸುತ್ತುತ್ತಿರುತ್ತಾರೆ. ಸಂಧಿ ಗೊಂದಿಗಳಲ್ಲಿ ಸಣ್ಣ ದೊಡ್ಡ ದೇವರುಗಳಿಗೆ ನೀರು ನೀಡುತ್ತಾರೆ. ಅಂದರೆ ದೇವರಿಗೆ ನೀರಿನ ನೈವೇದ್ಯ. ಅಷ್ಟೇ ಅಲ್ಲ, ಬೇಗನೆ ಮಳೆ ಸುರಿಯೋ ಮಳೆರಾಯ ಎಂದು ಪ್ರಾರ್ಥಿಸುತ್ತಾರೆ. ಅವರ ಒಕ್ಕೋರಲ ನಾಮಸ್ಮರಣೆಗೆ ಗಿಡ ಮರಗಳಲ್ಲಿ ರಾತ್ರಿ ಇಡೀ ಮಲಗಿದ್ದ ಹಕ್ಕಿಗಳು ಅರೆಕ್ಷಣ ಗಲಿಬಿಲಿಗೊಂಡು ಊರಿನ ನಿದ್ದೆಯ ಮಂಪರು ಹರಿಸುವಂತೆ ಮಾಡುತ್ತದೆ. ಇಂತಹದ್ದೊಂದು ಸುಮಧುರ ಅಪ್ಯಾಯಮಾನ ಸುಂದರ ಬೆಳಗನ್ನ ಸವಿಯಬೇಕಿದ್ದರೆ ಉತ್ತರ ಕರ್ನಾಟಕದ ಯಾವುದಾದರೂ ಹಳ್ಳಿಯಲ್ಲಿ ವಾಸ್ತವ್ಯ ಇದ್ದು ಬೇಗ ಎದ್ದು ನೋಡಬೇಕು. ಇದಕ್ಕೆಲ್ಲ ಕಾರಣ ನೀರಿನ ವಾರ, ಈ ವಾರದ ವ್ರತ. ನೀರಿಗೂ ವಾರಗಳಿವೆ. ಈ ಭಾಗದ ಬಹುತೇಕ ಗ್ರಾಮಗಳು ಅಕ್ಷರಶಃ ಬಿಸಿಲೂರುಗಳು. ಮೊದಲಿನಿಂದಲೂ ಇಲ್ಲಿ ಮಳೆ ಕಡಿಮೆನೆ. ಎಲ್ಲ ಕಾಲದಲ್ಲೂ ಬರಗಾಲವೇ ಅಧಿಕ. ಹಾಗಾಗಿ ಇಲ್ಲಿನ ಜನತೆ ಮಳೆಗಾಗಿ ಪ್ರಾರ್ಥಿಸುವಷ್ಟು ಇನ್ಯಾವುದಕ್ಕೂ ಹಲುಬುವುದಿಲ್ಲ. ಇದೇ ಕಾರಣಕ್ಕೆ ಮುಂಗಾರು ಆಗಮನಕ್ಕೂ ಮುನ್ನ ಊರಿನ ಎಲ್ಲ ದೇವರಿಗೆ ನೀರಿನ ನೈವೇದ್ಯ ಮೂಲಕ ವರುಣನ ಪ್ರಾರ್ಥನೆ. ಇದಕ್ಕಾಗಿ ಅವರು ಆಚರಿಸುವ ಹಬ್ಬ ನೀರಿನ ವಾರ, ಅಂದರೆ ವಾರದ ವ್ರತ. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಎಲ್ಲ ಹಳ್ಳಿಗಳಲ್ಲಿ ಈ ನೀರ ನೈವೇದ್ಯ ವಾರದ ವ್ರತ ಪ್ರಾರಂಭಿಸಿದ್ದಾರೆ. ಬಾಗಲಕೋಟೆ ತಾಲೂಕಿನ ಮುರ್ನಾಳ ಗ್ರಾಮದಲ್ಲಿ ಸದ್ಯ ಈ ವಾರದ ವ್ರತ ಆರಂಭಿಸಿ 5 ವಾರಗಳನ್ನ ಮುಗಿಸಿ ಮಂಗಳವಾರ ಕಡೆ ವಾರ. ಅಂದು ಗ್ರಾಮ ದೇವತೆಗೆ ಇಡೀ ಗ್ರಾಮದ ಪರವಾಗಿ ಉಡಿ ತುಂಬುವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಜಗತ್ತಿನಾದ್ಯಂತ ಕಚೇರಿ ಕೆಲಸಗಳಿಗೆ ಭಾನುವಾರ ರಜೆ. ಆದರೆ ಈ ಭಾಗದಲ್ಲಿ ಪ್ರತಿ ಸೋಮವಾರ ಕೃಷಿಕರಿಗೆ ರಜೆ. ಅಂದು ಎತ್ತುಗಳನ್ನ ಗಳೆ ಹೂಡುವುದಿಲ್ಲ. ಇಷ್ಟಿದ್ದಾಗ್ಯೂ ಪ್ರತಿ ವರ್ಷ 5 ಮಂಗಳವಾರಗಳನ್ನ ನೀರಿನ ವಾರ ಎಂದು ಆಚರಿಸುತ್ತಾರೆ. ಮಂಗಳವಾರದಂದು ಗ್ರಾಮದ ರೈತರಿಗೆ ಮತ್ತು ಬಡಗಿತನ, ಕುಂಬಾರರಿಗೆ, ಕಮ್ಮಾರರಿಗೆ, ಚಮ್ಮಾರರಿಗೆ, ಇನ್ನಿತರ ವೃತ್ತಿ ಮಾಡುವವರಿಗೆಲ್ಲ ಅಂದು ರಜೆ. ಕಡೆ 5ನೇ ವಾರ ಊರಿನ ದೇವತೆಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮ ದೇವತೆಗೆ ಉಡಿ ತುಂಬಿ ಸಂಪೂರ್ಣ ಮಳೆಯಾಗಿ ಉತ್ತಮ ಬೆಳೆ ಬೆಳೆದು ಸಮೃದ್ಧಿಯಾಗಲಿ, ಗ್ರಾಮದಲ್ಲಿ ಯಾವುದೇ ರೋಗ ರುಜಿನಗಳು ಬಾರದಂತೆ ಪ್ರಾರ್ಥಿಸುವುದು ವಾಡಿಕೆ. ಒಟ್ಟಾರೆ ಈ ಮಳೆ ಆರಾಧನೆಯ ಆಚರಣೆಗಳು ಇನ್ನೂ ಜೀವಂತವಾಗಿವೆ ಎನ್ನುವುದಕ್ಕೆ ಇವು ಸಾಕ್ಷಾತ್ ಉದಾಹರಣೆ. ಮಳೆ ಬೆಳೆ ಸಮೃದ್ಧಿಯಾಗಿ ರೈತನ ಬಾಳು ಹಸನಾದರೆ ಇಡೀ ಗ್ರಾಮದ ಹಸಿರು ಉಸಿರಾಗುತ್ತದೆ.